news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನ್ಯೂಸ್. ವಿದ್ಯಾರ್ಥಿಗಳೇ, ಮಾದಕ ವಸ್ತುಗಳ ಬಗ್ಗೆ ಇರಲಿ ಎಚ್ಚರ. ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಪ್ರತಿ ಶಾಲಾ ಕಾಲೇಜುಗಳಲ್ಲಿ ಮಾದಕ ವಸ್ತುಗಳ ಬಗ್ಗೆ ಮಕ್ಕಳಿಗೆ ಕೊರಟಗೆರೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಚೇತನ್ ಹಾಗೂ ತಂಡದಿಂದ ಅರಿವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಮಾದಕ ವಸ್ತುಗಳನ್ನು ಸೇವಿಸುವುದು, ಮಾದಕ ವಸ್ತುಗಳನ್ನು ಅಕ್ರಮ ಸಾಗಾಟ ಮಾಡುವುದು ಶಿಕ್ಷಾರ್ಹ ಅಪರಾಧ. ಕೊರಟಗೆರೆ ಪಟ್ಟಣದ ಬಾಲಕಿಯರ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ವಿದ್ಯಾರ್ಥಿನಿಯರಿಗೆ ಮಾದಕ ವಸ್ತುಗಳ ಸೇವನೆ ಹಾಗೂ ಸಾಗಾಣಿಕೆಯ ಬಗ್ಗೆ ಸಬ್ ಇನ್ಸ್ಪೆಕ್ಟರ್ ಚೇತನ್ ಅವರ ನೇತೃತ್ವದಲ್ಲಿ ವಿದ್ಯಾರ್ಥಿಗಳಿಗೆ ಅರಿವು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳನ್ನ ಕುರಿತು ಮಾತನಾಡಿದ ಸಬ್ ಇನ್ಸ್ಪೆಕ್ಟರ್ ಚೇತನ್ ಅವರು, ವಿದ್ಯಾರ್ಥಿಗಳು ಮಾದಕ ವಸ್ತುಗಳಿಗೆ ಹೇಗೆ ಬಲಿಯಾಗುತ್ತಾರೆ, ಅದರ ಚಟಕ್ಕೆ ಬಿದ್ದವರು ಯಾವ ರೀತಿ ಪ್ರಾಣವನ್ನ ಕಳೆದುಕೊಳ್ಳುತ್ತಾರೆ, ಅದರ ಬಗ್ಗೆ ವಿದ್ಯಾರ್ಥಿಗಳು ಯಾವ ರೀತಿ ಎಚ್ಚರಿಕೆಯನ್ನ ವಹಿಸಬೇಕು, ಮಾದಕ ವಸ್ತುಗಳು ಸೇವಿಸುವುದು ಹಾಗೂ ಸಾಗಾಣಿಕೆ ಮಾಡುವವರ ವಿರುದ್ಧ ಯಾವ ರೀತಿ ವಿದ್ಯಾರ್ಥಿಗಳು ಜಾಗರೂಕರಾಗಿರಬೇಕು ಎನ್ನುವುದನ್ನ ಮಾಹಿತಿಯನ್ನ ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸಬ್ ಇನ್ಸ್ಪೆಕ್ಟರ್ ಚೇತನ್, ಎಎಸ್ಐ ಗೋವಿಂದ ನಾಯಕ್, ಸಿಬ್ಬಂದಿಗಳಾದ ಪ್ರದೀಪ್ ಕುಮಾರ್, ದಯಾನಂದ್, ಸಿದ್ದರಾಮು ಹಾಗೂ ಶಾಲೆಯ ಶಿಕ್ಷಕ ವೃಂದ, ವಿದ್ಯಾರ್ಥಿನಿಯರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಮತ್ತೆ ಡ್ರಗ್ಸ್ಗಳಿಂದ ಆಗ್ತದೆ. ಹಾಗಾಗಿ ಎಕ್ಸಾಂಪಲ್ ಗಾಂಜಾ, ಲಿಕ್ಕರ್, ಸೊಲ್ಯೂಷನ್, ಅಫೀಮ, ಸುಮಾರು ರೀತಿ ಡ್ರಗ್ಸ್ಗಳು ಬರ್ತದೆ. ನೀವು ಡ್ರಗ್ಸ್ ನೋಡ್ತೀರಾ, ಕೈ ಮೇಲೆ ಹಿಂಗೆ ಹಾಕೊಂಡು ಹಿಂಗೆಲ್ಲ ಇನ್ನೇನ್ ಮಾಡ್ತಾರೆ ಅವರು, ಅದು ಅವ್ರ ಕಂಟ್ರೋಲ್ಗೆ ಬರಲ್ಲ. ಅದು ರಾಜ್ಯ ಪೊಲೀಸ್ ಇಲಾಖೆ ಪಣ ತೊಟ್ಟಿರೋದ್ರಿಂದ ಎಲ್ಲ ಶಾಲಾ ಕಾಲೇಜುಗಳಿಗೂ ಕೂಡ ಇದ್ರ ಬಗ್ಗೆ ಮಾಹಿತಿ ಇರಲಿ, ಎಲ್ಲ ಮಕ್ಕಳಿಗೂ ಮಾಹಿತಿ ಇರಲಿ ಅಂತ ಹೇಳಿ ಇದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದರಿಂದ ತಮಗೆ ಏನ್ ಮಾಡ್ಬೋದು ಅಂದ್ರೆ, ತಾವು ಅಕ್ಕಪಕ್ಕ ತಮ್ಮ ಅಣ್ಣ ತಮ್ಮಂದಿರಿಗೆ, ಅಕ್ಕಪಕ್ಕದವರಿಗೆ ಹೇಳ್ಬೋದು ಇದ್ರ ಬಗ್ಗೆ. ಅರ್ಥ ಆಯ್ತಲ್ಲ? ಇಷ್ಟೇ ಡ್ರಗ್ಸ್ ಬಗ್ಗೆ ಇಷ್ಟು ತಿಳ್ಕೊಳ್ಳಿ. ತಮ್ಗೇನಾದ್ರೂ ಯಾರಾದ್ರೂ ಇದಕ್ಕೆ ವ್ಯಸನಿಗೆ ಒಳಗಾಗಿದ್ದಾರೆ ಅಂತ ಕಂಡು ಬಂದ್ರೆ ಇಮಿಡಿಯೇಟ್ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಅಥವಾ ತಮ್ಮ ಟೀಚರ್ಸ್ಗಳಿಗೆ ಅಥವಾ ಯಾರು ನಮ್ಮ ಸ್ಟೇಷನ್ಗೆ ಬಂದ್ರೆ ನಮ್ಮ ಮಹಿಳಾ ಪೊಲೀಸ್ ಇರ್ತಾರೆ, ಅವ್ರಿಗೆ ತಿಳಿಸಿದ್ರು ಕೂಡ ನಾವು ಅವ್ರ ಬಗ್ಗೆ ಕ್ರಮ ತಗೋತೀವಿ. ಡ್ರಗ್ಸ್ ಅಂದ್ರೆ ಖಾಲಿ ತಗೊಳ್ಳೋದಷ್ಟೇ ಅಲ್ಲ, ಅದನ್ನ ಎತ್ಕೊಂಡು ಸಾಗಣೆ ಮಾಡೋದು, ಮಾರಾಟ ಮಾಡೋದು, ಕನ್ಸಂಪ್ಷನ್ ಮಾಡೋದು ಎಲ್ಲನೂ ಕೂಡ ನಮ್ಮ ಕಾನೂನಲ್ಲಿ ಅಪರಾಧ. ಹಾಗಾಗಿ ಎಲ್ಲರೂ ಕೂಡ ಸೇ ನೋ ಟು ಡ್ರಗ್ಸ್ ಅಂತ ಹೇಳಿ ಒಂದು ಕ್ಯಾಂಪೇನ್ ಮಾಡಿದ್ವಿ ನಾವು. ಮಾದಕ ವಸ್ತುಗಳು ಯಾರು ಬಳಸಬಾರದು ಅಂತ ಹೇಳಿ, ಆಯ್ತಲ್ಲ? ಇದ್ರ ಬಗ್ಗೆ ಎಲ್ಲರೂ ಕೂಡ ತಿಳ್ಕೊಳ್ಳಿ. ಏನಾದ್ರೂ ಇದ್ರ ಬಗ್ಗೆ ಮೊಬೈಲ್ಗಳಿಗೆ ಯಾರಾದ್ರೂ ಅನಾಮಿಕ ಕರೆಗಳು ಮಾಡಿ ಮಾತಾಡ್ತಿದ್ರೆ ಇದ್ರ ಬಗ್ಗೆ ಯಾರು ಕೂಡ ತಾವೇ ಎಲ್ಲ ಸೀಕ್ರೆಟ್ ಆಗಿ ಇಟ್ಕೊಂಡು ಮಾಡ್ಕೊಳ್ಳೋದು ಬೇಡ. ಯಾರು ಏನೇನೋ ಆಸೆ ತೋರಿಸ್ತಾರೆ ಬಂದು, ಯಾರಿಗೂ ಕೂಡ ಒಳಗಾಗೋದು ಬೇಡ. ಎಲ್ಲರೂ ಚೆನ್ನಾಗಿ ಓದ್ಬೇಕು. ತಮ್ಮ ಪ್ಯಾಷನ್ ಏನಿದ್ರು, ತಮ್ಮ ಏನೇನಿದ್ರು ಕೂಡ ನಾಳೆ ಒಂದು ದೊಡ್ಡ ಅಧಿಕಾರಿ ಆಗ್ಬೇಕು. ತಮ್ಮ ತಂದೆ ತಾಯಿಗಳಿಗೆ ಒಳ್ಳೆ ಹೆಸರು ತರಬೇಕು, ಆಯ್ತಲ್ಲ? ಅದೇ ರೀತಿ ಎಲ್ಲರೂ ಕೂಡ ಚೆನ್ನಾಗಿ ಓದಿ, ತಮ್ಗೆಲ್ಲರೂ ಕೂಡ all the best. Thank you.
ದುರುಪಯೋಗ ಹಿಡಿತದಿಂದ ಮುಕ್ತವಾದ ಸಮುದಾಯವನ್ನು ನಿರ್ಮಿಸಲು ನಾನು ಪ್ರತಿಜ್ಞೆಯನ್ನು ಮಾಡುತ್ತೇನೆ.
ಬಂದಿದ್ದಾರೆ. ನಮ್ಗೆ ಗೊತ್ತಿರೋ ನಾವು ಹೇಳ್ತೀವಿ, ನಮ್ಮ ಸಾಹೇಬ್ ಹೇಳ್ತಾರೆ. ನೀವು ಎಷ್ಟೇ ಈಗ ನೀವು ಸ್ಕೂಲ್ ಬಂದಿರೋದು ಏನು, ಈಗ ನೀವು ಮಕ್ಕಳು ಏನು ಹರಿಹರದ ಮಕ್ಕಳಿದ್ದೀರಾ, ಏನು ನೀವು ಕೆಟ್ಟ ಚಟ ಬೀಳ್ತೀರಾ, ಯಾಕೆ ಬೀಳ್ತೀರಾ, ಅದು ಏನು ದುಷ್ಪರಿಣಾಮ ಆಗುತ್ತೆ, ಅದ್ರ ಬಗ್ಗೆ ಒಂದು ನಾಲ್ಕೇ ನಾಲ್ಕು ವಿಸ್ತಾರವಾಗಿ ಹೇಳ್ತೀನಿ ನಾನು. ನನ್ನ ಹೆಸರು ಗೋವಿಂದ ನಾಯ್ಕ ಅಂತ. ನಾನು ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಕೊರಟಗೆರೆ ಪೊಲೀಸ್ ಕೆಲಸ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟೇ ಈಗ ಹೇಳ್ತಾರೋ, ನಾವು ನಿಮ್ಮಂಗೆ ಓದಿ ಜೀವನದಲ್ಲಿ ನಾವು ಓದ್ಕೊಂಡು ನಾವು ಸ್ವಲ್ಪ ಈಗ ಮಾಡ್ಕೊಂಡು ಯೂಸ್ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಕಾಲದಲ್ಲಿ ಈ ಏನು ನಾವು ಪಾಠ ಮಾಡೋ ಬಂದಿಲ್ಲ. ಡ್ರಗ್ಸ್ ಅನ್ನೋದು, ಮಾಫಿಯಾ, ಗಾಂಜಾ. ಈಗ ನೀವು ಪಿಕ್ಚರ್ ನೋಡಿದ್ದೀರಾ ರಾಜ್ಕುಮಾರ್, ಅದರಲ್ಲಿ ಒಬ್ಬ ಮಗ ಇರ್ತಾನೆ, ಅವ್ನು ಡ್ರಗ್ಸ್ ಸೇವನೆ ಮಾಡ್ತಾನೆ. ಅದಕ್ಕೆ ಏನು ದುಷ್ಪರಿಣಾಮ ನೋಡಿದ್ರಲ್ಲ ನೀವು. ಡ್ರಗ್ಸ್ ಅನ್ನೋದು ಒಂದು ಮಾದಕ ವಸ್ತು. ಅದನ್ನು ನಾವು ಇವತ್ತು ತೊಗೊಂಡ್ರೆ, ನೀವು ಇವತ್ತು ಇಷ್ಟು ತೊಗೊಂಡ್ರೆ ಅದರಿಂದ ತಗೊಳ್ಬೇಕು ಅನಿಸುತ್ತೆ, ಕಂಟ್ರೋಲ್ ಇರಲ್ಲ. ನಿಮ್ಮ ತಂದೆ ತಾಯಿ ಮಾತು ಕೇಳಲ್ಲ. ಅದರಿಂದ ಕೆಟ್ಟ ಕಡೆ ಬೀಳ್ತೀರ. ಈಗ ಮೊನ್ನೆ ಒಂದು ಪಿಕ್ಚರ್ ಬಂತು, ಒಂದು ಬೆಂಗಳೂರಲ್ಲಿ ಒಂದು ಕ್ಲಬ್ಬಲ್ಲಿ, ಬೆಂಗಳೂರು ರೆಸಾರ್ಟಲ್ಲಿ ಹೋಗಿ.
news karnataka 1 ವರದಿ ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.